ಹಿಂಗೆ ಇಡು.
ನೀನು ಹೋಗು, ನಾನು ಇಷ್ಟು ಇಟ್ಕೊಂಡಿರ್ತೀನಿ, ನೀನು ಹೋಗು.
ಈ ಹ್ಞೂ
ಇವ್ರು ತೋರ್ಸ್ಕೊಬಿಡಿ ಇವಾಗ. ಹಾಂ, ಇಷ್ಟು ನಾನು ಇಷ್ಟು ಇಟ್ಕೊಂಡಿರ್ತೀನಿ ಬರೋರ್ಗು, ನೀನು ಹೋಗು.
ಒತ್ತಿದ್ದೀನಿ ನಾನು. ಇದು ಫೋನು ಹೀಗೆ ಹಿಡ್ಕೋಬೇಕು ಆಮೇಲೆ.
ಅದು ಕೊಡು. ಹಾಂ, ಇಟ್ಕೊತೀನಿ ಕೊಡು. ನಾನು ಇಟ್ಕೊತೀನಿ ಕೊಡು, ಹೋಗು. ಇವ್ರನ್ನ ಕರೆಕ್ಟ್ ಮಾಡ್ಕೊಬಿಡೋಗು.
ಈಗ ಕಾಣಿಸ್ತೈತೆ ನೋಡಲಿ.
ಅಷ್ಟೇ ತಾನೇ?
ಅಷ್ಟೇ.
ಹಾಂ
ಇಲ್ಲಿ ನಂಬರ್ ಓಡ್ತಾ ಇರುತ್ತೆ. ಅಲ್ಲಿ ಸ್ಟಾಪ್ ಆಗೋಯ್ತು ಅಂದರೆ ಇದು ಬಟನ್ ಒತ್ತು.
ಹಾಂ, ಯಾವ್ದ್ಯಾವುದು?
ಇಲ್ಲಿ ನೀನು ಇಲ್ಲಿ ಮುಟ್ಟಿದ್ರೆ ಸ್ಟಾಪ್ ಆಗ್ಬಿಡುತ್ತೆ. ಇಲ್ಲಿ ಮುಟ್ಟಬೇಕು.
ನಾನೇನು ಮುಟ್ಟಲ್ಲ, ನೀನು ಬರೋರ್ಗೆ ಹಿಂಗೆ ಹಿಡಿದಿದ್ದೀನಿ.
ಹ್ಞೂ, ಹಿಂಗೆ ಹಿಡ್ಕೊಂಡ್ರೆ ಸ್ಟಾಪ್ ಆಗ್ಬಿಡುತ್ತೆ.
ಹಾಂ ಹಾಂ ಹಾಂ,
ಅದೇನ ಸ್ಟಾಪ್ ಆಯಿತು ಅಂದರೆ ಇದನ್ನ ಒತ್ತು. ಇಲ್ಲಿ ಓಡಲಿಲ್ಲ ಅಂದಾಗ, ನಂಬರ್ ಓಡಲಿಲ್ಲ ಅಂದಾಗ ಅಲ್ಲಿ ಕೆಂಪು ಬಟನ್ನು ಒತ್ತು.
ಇದು ಓಡ್ಲಿಲ್ಲ ಅಂದಾಗಿ ಕೆಳಗಡೆ ಒತ್ಲಾ? ಕೆಂಪು ಬಟನ್ ಒತ್ಲಾ?
ಹ್ಞೂ.
ಹೋಗು ಹೋಗು, ಬೇಗ ಹೋಗು ಈಗ, ಹೋಗು, ಸೇರ್ಕೊ ಬೇಗ,
ಹೊಡಿಯೋ ಹೊಡಿಯೋ.
ಹೋಗು, ಒಳಗೆ ಹೋಗು. ಬರ್ತೀನಿ ನಡಿ ಇವಾಗ. ಅವ್ರು ಸುಮ್ಮ ಬೀಳ್ತಾ ಇಲ್ಲ, ಸುಮ್ಮ ಬೀಳ್ತಾ ಇಲ್ಲ.
ಇರು ಇರು, ಈ ಫೋನ್ ಕೊಡ್ರಿ.
ನೀನ್ ನೀರ್ಗೆ ಹಾಕ್ತೀಯಾ?
ಈ ಫೋನ್ ಏನಾಗಲ್ಲ.
ಬೇಡ, ಏನು ಬೇಡ, ತಮಾಷೆ ಬೇಡ, ಹೋಗು.
ಒಂದ್ ನಿಮಿಷ, ಅವಾಗ್ಲಿಂದ ಹಾಕಿದ್ದೀನಿ.
ಬೇಡ, ಕೊಡಲ್ಲ ನಾನು.
ಒಂದ್ ನಿಮಿಷ, ಒಂದ್ ನಿಮಿಷ.
ನೀರ್ಗೆ ಹಾಕೋದಾದ್ರೆ ಕೊಡಲ್ಲ.
ಹಾಕಲ್ಲ, ಆಯ್ತು, ಫೋಟೋ ತಗೊಂಡಿನಲ್ಲ.
ನೀರ್ಗೆ ಹಾಕ್ಬೇಡಪ್ಪ, ನೀನು ಹೋಗು, ಅಲ್ಲಿಗೆ ಹೋಗು.
ಹಾಕಲ್ಲ. ಬರ್ರಿ.
ಹಾಕ್ರಿ, ಹೋಗಿ ಸುಮ್ಮನ್ಗೆ ಹಾಕ್ರಿ.
ಕಿವಿ ಮಾತ್ರ ಎರ್ಚ್ಬೇಡಿ, ಆಮೇಲೆ ತಲೆನೋವು ಬಂದ್ಬಿಡುತ್ತೆ.
ಈಗ ಅದೆಲ್ಲ ಬಿಟ್ಟಾಕು.
ಹತ್ರ ಬರಮ್ಮ, ಹತ್ರ ಬರ, ಈ ಕಡೆ ಬಾ ನೀನು. ಅಲ್ಲಿ ಬಾಮ, ಈ ಕಡೆ ಬಾಮ, ನೀನು ಇಲ್ಲಿ ಬಾ.
ಸುಮ್ಮ ಕೈ ತೆಗಿ ನೀನು, ಕೈ ತೆಗಿ, ಕೈ ತೆಗಿ ನೀನು.
ಇಲ್ಲಿ ನೀವಿರು. ಹತ್ರ ಬರ್ರಿ ಸರ್, ಇಲ್ಲಿ ಬಾಮ, ಇಲ್ಲಿ ಬಾಬ ನೀನು, ಇಲ್ಲಿ ಬಾ. ಮೇಡಮ್, ನೀನ್ ಮೇಲೆ ನೋಡು, ಅಲ್ಲಿ ನೋಡು.
ನೀನು ಇಲ್ಲಿ ನೋಡು, ಈ ಕೈ ಬಿಡು. ನೀನು ಈ ಕಡೆ ಬಾ.
ಇವಾಗ ಸಾರಿಗೆ
ಎಲ್ಲ ಒಂದೊಂದ್ ಕಡೆ ಹೊಟ್ಟೋದ್ರು.
ಬರ್ರಿ ಮೇಡಮ್, ಸಾರಿಗೆ ಇವಾಗ.
ಇವ್ರಿಬ್ರು
ದೇವಕ, ಒಂಚೂರು ಆ ಕಡೆ ಕೇಳ್ಕೊ ಅವ್ಳ್ನ.
ಮೇಲ್ ಕೇಳ್ಕೊ, ಮೇಲ್ ಕೇಳ್.
ಆ ಕಡೆ ಕೇಳ್ಕೊ.
ಅಲ್ಲ ಅಲ್ಲ, ನೀನು ಫೋನ್ ತಗೋ ಹೋಗಪ್ಪ.
ನೀನ್ ಮುಂದಕ್ಕೆ ಹೋಗ್ ಒಂಚೂರು. ಅವ್ಳ್ ನೀರೊಳಗ್ ಹೊಂಟೋಯ್ತಾಳೆ, ಒಂಚೂರು ಮುಂದಕ್ಕೆ ಹೋಗು.
ಏ ಕಿತ್ಕೊಂಡದತ್ತು ಹೋಗು, ತಮಾಷೆ ಅಲ್ಲ. ಸೌಂಡ್ ಕಿತ್ಕೋದ್ರೆ
ಓಡ್ಬಿಡ್ತಾಳೆ ಅಷ್ಟೇ. ಆಮೇಲೆ
ಅದಕ್ಕೆ ಹಂಗ್ ಮಾಡ್ತಾ ಇರೋದು, ಅದ್ ಬರಕ್ಕೇನೆ.
ಬಿಡುವ, ಇನ್ನೊಂದ್ ಸ್ವಲ್ಪ ದಾಟ್ಸದವಳನ್ನ.
ಇರ್ಲಿ ಇರ್ಲಿ, ಆಡಿ ಆಡಿ ನೀವು.
ಒಳಗ್ ಬಾ, ಮುಳುಗು.
ಏ ಕಿತ್ಕೊಂಡದ ಬಿಗ್ಯಾಗ ಹಿಡ್ಕೋ.
ಬಿಡಮ್ಮ, ಒಂದ್ಸತ್ ಬಿಡು, ನೋಡೋಣ, ಬರ್ತದೆ ನೋಡೋಣ ಬಿಡು. ಬೇಡ ಬೇಡ ಬೇಡ, ಹತ್ರ ಬರ್ತೀನಿ ನೀನು.
ಏ ನೀವು ಆಡ್ರ, ಇದ್ರಲ್ಲಿ ಬರ್ತದಲ್ಲ.
ಏನು ಆಗಲ್ಲ.
ಇನ್ನೊಂದ್ ಸ್ವಲ್ಪ ದಾರ್ಸದ ಕರ್ಕೊಬರನು. ಓ ಏನೋ ಇನ್ನೊಂದ್ ಸ್ವಲ್ಪ ದಾರ್ಸದ ಕರ್ಕೊ.
ಓಕೆ, ಇನ್ನೊಂದ್ಸಲ. ಆಫೇ ಆಗೋಯ್ತು. ಮೇಲೆ ನೀರು ಹಾಕ್ತಾ ಇತ್ತು.
ನಿನ್ ಮೊಬೈಲ್ ಆಯ್ತು ಹೋಗಲ್ಲ.
ಪುಣ್ಯ ಅಣ್ಣ, ಹಂಗೆ ನಿಂತ್ಕೊಂಡು ನೀನು ಹೆಗ್ಲ ಮೇಲೆ ನಿಂತ್ಕೊಂಡು ದೈವ ಹಾಕ್ತೀನಿ.
ಹಾ, ಆಡ ಆಡ.
ಇರೋ, ಮೊಬೈಲ್ ಕೊಟ್ಬಿಡ್ತೀನಿ ಆಂಟಿ. ಇರೋ ಇರೋ.
ನಾನು ಹಿಡ್ಕೊಳ್ಳಲ್ಲಪ್ಪ, ಯಾವ ಕೈ ಬೇರೆ.
ಏನಾಗಲ್ಲ
ಅದಕ್ಕೆ ಯಾವ್ದೆಲ್ಲ ಮುಳುಗಿಸ್ತವ್ರೆ.
ನೀವು ನಿಮ್ಮ ಮಿಸಸ್ ಕರ್ಕೊರ್ಬೇಕು ತಾನೇ? ನಿಮ್ಮ ಮಿಸಸ್ ಇವತ್ತು.
ಬರ್ತೀವಮ್ಮ, ಅದಕ್ಕೋಸ್ಕರ. ಅವಳು ಎರಡನೇ ಸಲ ಬಂದಿದ್ದು ನೀರೊಳಗಡೆ.
ಅದು ಹೇಳ್ಕೊಡೋದು.
ಯಾರು ಅದು ಹೇಳ್ಬಿಟ್ಟತ್ತು.
ಏ ಸಿಹಿ, ಏನ್ ನೀರಂದ್ರೆ ಇಷ್ಟ ಇಲ್ಲ ನಿಂಗೆ? ಕಳ್ಳಿ, ನೀರಲ್ಲಿ ಆಡ್ಬೇಕಾ?
ಏಯ್,
ನಾವೆಲ್ಲ ಇದೀವಲ್ಲ ನೀರಲ್ಲಿ.
ನೋಡು ರೋಹಿ,
ಬಿಡು ಬಿಡು, ಅಡ್ಡ ಹಿಡ್ಕೊ.
ಮುಳುಗಲ್ಲ ಮಮ್ಮಿ ಅವಳು.
ಇರೋ ಇರೋ ಇರೋ, ಆಡಮ್ಮ ಚಿನ್ನ, ಆಡು ಬಂಗಾರಿ, ಆಡು ಬಂಗಾರಿ, ಆಡು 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 ಅಲ್ಲೋಡು, ಏನು ಆಡು ಮಗ್ಳೆ, ಆಡು ಮಗ್ಳೆ, ಆಡು ಮಗ್ಳೆ, ಓಡ್ಬಾ ಓಡ್ಬಾ, ನನ್ನ ಹತ್ರ ಬಾ, ನನ್ನ ಹತ್ರ ಬಾ.
ಅಲ್ಲ, ಅದು
ಚಿನ್ನ ಬಾ, ಬೇಗ ಬಾ, ಬೇಗ. ಸಕ್ಕತ್ತಾಗ್ ಆಡ್ತಾಳೆ ಕಣೆ ಅವಳು.
ಕೊಡಿ, ನಾನೊಂದು ಸ್ವಲ್ಪ
ಉಸಿರಾಡಕ್ಕಾಯ್ತಿಲ್ಲ ಇರ್ಲಪ್ಪ.
ಒಂದೇ ನಿಮಿಷ ಕೊಡಿ.
ಬೇಡಪ್ಪ, ಅವಳು ಉಸಿರಾಡಕ್ಕೆ ಇದು ತೊಂದರೆ ಮಾಡ್ತಾವಳೆ, ಇದು ಮಾಡ್ತಾವಳೆ.
ನಾನು ನೀಟಾಗಿ ಅಡ ಬಾ.
ರೋಹಿ, ಏಯ್, ಅವಳು ಉಸಿರಾಡ ಎತ್ಕೋ ಸ್ವಲ್ಪ ಮೇಲ್ಗೆ.
ಚಡ್ಡಿ ಉದ್ರೋಯ್ತೈತೆ, ಹೇಳ್ಕೊಳ್ಳೋ.
ಚಡ್ಡಿ.
ದೊಡ್ಡಮ್ಮ
ಕಣ್ ತೆಗೀರಿ, ಇಲ್ಲಿ ಈ ಕಡೆ ಬಂದು. ನೀರಿಗೆ ಬಂದ್ ಕಣ್ ತೆಗಿ, ಕಣ್ಣಲ್ಲಿರೋ ಗಲೀಜೆಲ್ಲ ಹೋಗುತ್ತೆ ನಿಜವಾಗ್ಲು.
ನಿಜ.
ಇಲ್ಲಿ ಬಾ, ಆ ಕಡೆ.
ಇಲ್ಲಿ ಬಾರೆ, ಚೆನ್ನಾಗಿದೆ. ಬರ್ತಾ ಇದೀನಿ ಹಂಗೆ.
ಇಲ್ಲ ಇಲ್ಲ, ಏನಿಲ್ಲ, ನೋಡಿಲ್ಲ, ಬಾ.
ಗಾಳಿ ತರ ತುಳ್ಕ.
ಹಂಗೆ ಬರ್ತಾ ಇದೀನಿ, ಗಾಳಿ ಹಾರ್ಕೊಂಡು.
ಇಲ್ಲಿ ನೋಡಿ, ಇವಳು ಹೆಂಗ್ ಆಡ್ತಾಳೆ.
ಅವಳು ಹಂಗೆ.
ಬರ್ರಿ ಇಲ್ಲಿ ಬಾ ಅಮ್ಮ, ಇಷ್ಟೇ.
ಯಪ್ಪ, ಬರಲ್ಲ.
ಕಣ್ಣು ನೀರೊಳಗಡೆ ಹಾಕಿದ್ಮೇಲೆ ಮುಚ್ಚಬೇಡ, ಎತ್ತದ್ಮೇಲೆ ಮುಚ್ಚು.
ತಲೆನೋವು ಸ್ಟಾರ್ಟ್ ಆಗ್ಬಿಡುತ್ತೆ ನನಗೆ ಅದಕ್ಕೆ ನೀರಲ್ಲಿ ಜಾಸ್ತಿ ಆಡಿದ್ರೆ.
ವಿಡಿಯೋ ಆನ್ ಆಗಿಲ್ಲ ಅನ್ಸುತ್ತೆ ಪಾಪ, ನೋಡು.
ಇದ್ಲ ಆಯ್ತೆ ಬಿಡಿ, ಇದ್ರೊಳಗದೆ.
ನೀನು ಮಾಡು.
ಅಲ್ಲಿ ನೋಡ.
ಉಸಿರಾಡಕ್ಕೆ ಇದಾಗ್ತೈತೆ ನೋಡಲಿ.
ಇಲ್ಲ ಇಲ್ಲ ಇಲ್ಲ, ಆಡೇ ಆಡ್ತದೆ ಅದು ಪ್ರಾಣಿ ಯಾವತ್ತು.
ನೀರಲ್ಲಿ ಮೂಗಳ ನೀರಾಯ್ತು. ಏ ರೋಹಿ,
ಏಯ್, ಹೋಗಲ್ಲಿ ಒಳಕ್ ಹೋಗು.
ಬೇಡ ಇರು.
ಅಣ್ಣ, ನಿನ್ ಫ್ರೆಂಡ್ ಬಂದ್ರು ಅಲ್ಲೇ ಹಿಂದೆ.
ಒಂದ್ಸಲ ಸೌಂಡ್ ಮಾಡ್ರಿ, ಎಲ್ಲ ಹೋಗುತ್ತೆ.
ಹೇ
ಆ ಒಂದ್ ಸೈಡ್ ಹೋಯ್ತಾ ಬಿಡು.
ಹೇ ಹೇ ಹೇ,
ಆ ಕಡೆ ಹೋಗ್ತಾ, ಆ ಕಡೆ ಹೋಗ್ತಾ. ಇಲ್ಲಿ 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 ಕಪ್ಪೆ.
ಇದು ಗೊತ್ತಾ? ಆ ಕಡೆ ಹೋಗುತ್ತಾ?
ಏನಂಟಿ ಇದು? ನೋಡಿ, ಮುತ್ತೈತ ನೋಡೋಣ,
ಏ ಬಿಡೆ ಬಿಡೆ, ಅವಳು ಬೇಕಂತೆ. ಏ ಅವಳು ಬೇಕು, ಬರ್ತಾಳಂತೆ.
ಓಯ್, ಅದ್ರ ಹತ್ರ ಹೋಗಿ ಇರು, ಬಿಡ್ಬಿಡ, ಅದು ಹೋಗ್ಲಿ ಫಸ್ಟ್.
ಮುತ್ತೈತ ನೋಡೋಣ.
ಏ, ಇದು ಆನ್ ಮಾಡು.
ಕೊಡಿ, ಹಾಕ್ತೀನಿ.
ಖಾಲಿ
ಇದ್ರಾಗ ಬಂದದ್ ಬಿಡ್ರಿ, ಇದು ಇದ್ರಿಂದ ಹಾಕೊಳ್ಳಿವ್ರ.
ನೋಡು, ಇಲ್ಲಿ ನೋಡಿ, ಇಲ್ಲಿ ಬೋಟ್ ತರ ತೇಲ್ತಾ ಇದೆ.
ಅವಳ ಇಲ್ಲ.
ಚಳಿನ.
ಕಲ್ಲೈತಿ ಇಲ್ಲಿ ಬರ್ಬಿಡ್ಲಿ, ಈ ಕಡೆ ಕಲ್ಲೈತಿ.
ದೊಡ್ಡಪ್ಪ, ವಿಡಿಯೋ ಆಫ್ ಮಾಡ್ಬಿಟ್ಟು ಇನ್ನೊಂದು ವಿಡಿಯೋ ಸಪೋರ್ಟ್ ಮಾಡು.
ಕಲ್ಲಲ್ಲಿ ಯಾರು ಹೊಡಿಲಿ?
ನೀನ್ ಮಾಡೋ ರೈಸ್
ಅನು ರೋಹಿ ಬೇಡ ಅನು, ಫೋನ್ ಗಟ್ಟಿಯಾಗಿ ಹಿಡಿಯಲ್ಲ ಅವನು.
ನಾನು ಹಿಡಿತೀನಿ.
ನೀರೊಳಗಡೆ ಹೋಗ್ಬೇಡ್ರಿ ಅಷ್ಟೇ.
ನಿಂತ್ಕೊಂಡ್ ಮಾಡೋ ರೈ, ಸಿಹಿ ಆಟಾಡ್ತೀನಿ ಸರಿನಾ?
ಪರಿಸ್ಥಿತಿ
ಫಸ್ಟಿಂದ ಸಿಂಗಲ್ ಮಾಡು.
ಇವಾಗ ಬಿಸಿಲು ಜೋರಾಯ್ತು, ಇವಾಗ ಚೆನ್ನಾಗಿರುತ್ತೆ ಇನ್ನು.
ಆಯ್ತು ಆಯ್ತು ಆಯ್ತು.
ಓಯ್, ಲೈವ್ ಅಂತ ನೋಡ್ಸ್ಬಿಡ್ತೀನಿ.
ಏನು ಮಾಡಲ್ಲ.
ನೋಡಿ, ಒಂದೇ ಜೋಡಿ ಹೆಂಗ್ ಹೋಗ್ತದೆ.
ಹಾ ಅನು, ನೀನೊಂದ್ಸಲ ಕುತ್ಕೊಂತೀಯ, ಫೋಟೋ ತೆಗಿಸ್ತೀನಿ ಅದ್ರ ಮೇಲೆ.
ಅದ್ರ ಮೇಲೆ ಯಾರು ಇಲ್ಲ, ಹುಡುಗ ಅಲ್ಲವನೇ.
ಅಲ್ಲ, ಮತ್ತೆ ಆಮೇಲೆ
ಮಮ್ಮಿ ಮಮ್ಮಿ ತಗೋ. ನೋಡು, ಆ ಹುಡುಗಲ್ಲಿ ಮಣ್ಣು ಕಟ್ಕೊಂಡು ಆಟ ಆಡ್ತಾನೆ. ಜಡೆ ಒಳಗೆಲ್ಲ ಕೈ ಹಾಕ್ಬಿಡು, ಎದ್ರಕತ್ತವಳೆ.
ಯಾಕೆ ಎದ್ರು ಬೇಡ,
ಏ ಎದ್ರಕೆಲ್ಲ ಚಳಿ ಅವಳಿಗೆ.
ನೀರಿಂದ ತೆಗಿಬೇಡ್ರಿ. ನೀರಿಂದ ನಾವೇ ಎದ್ರನ ನಮ್ಗೆ ಚಳಿ ಆಗುತ್ತೆ ನೀರಿಂದ ಬಿಟ್ರೆ.
ಅವಳೇ ಆರೋಯ್ತವಳೆ ಕಣೋ.
ಓಯ್ ಏನ್ ನಿಂದು ಸಿಕ್ಕಾಕೊಬ್ಬಾ?
ಒಬ್ಬ ಪಾಪ ಅದಕ್ಕೆ ಮಾಡ್ತಾ ಇದೆಯೇನೋ?
ಫೋರ್ಸ್ ಇದಾವಲ್ಲ, ಫೋರ್ಸ್ ಇದಾವಲ್ಲ, ರಿಟರ್ನ್ ಬರಕತ್ತವ ನೀರಲ್ಲಿ ಫೋರ್ಸ್.
ಫಸ್ಟ್ ಮಾಡು ಮುಳುಗಿರು.
ಮುಳ್ಗೋದು ಒಳಗಡೆ ಮಾಡ್ಲಾ?
ಮಾ ಸೈಡ್ ಹೋಗ್ ಮಾ, ಮಾಡಲ್ಲ ಹುಡುಗ. ಮಾಡ್ಲಾ? ಮಮ್ಮಿ ಸೈಡ್ ಹೋಗ್ ಮಮ್ಮಿ ಒಂಚೂರು. ರೋಹಿ ರೋಹಿ
ನೋಡಿಲ್ಲಲ್ಲ.
ರೋಹಿ ಮಾಡು, ಹುಷಾರಾಗಿ ಮಾಡು.
ಮಾಡ್ಲಾ? ಹಾ
ಹ್ಞೂ 3 2.
ಇರೋ ನಿಮಿಷ.
ಸ್ಟಾರ್ಟ್ ಅಂದಾಗ ಸ್ಟಾರ್ಟ್ ಅಲ್ಲ.
ಹ್ಞೂ
ಇದೇನೋ ಮೇಲೋಯ್ತು.
ಏನು ಆ ಬಂತು ನೋಡು, ವಿಡಿಯೋ ಆನ್ ಮಾಡು.
ಅಡೇನು
ನೀರಲ್ಲಿ ಹಾಕ್ಬೇಡ, ವಿಡಿಯೋ ಆನ್ ಮಾಡು.
ದೊಡಮ್ಮ ಸೈಡ್ ಹೋಗಿ ಒಂದ್ ನಿಮಿಷ ಪ್ಲೀಸ್ ದೊಡಮ್ಮ, ವಿಡಿಯೋ ಮಾಡಿಸ್ಕೊತಾ ಇದ್ದೀನಿ.
ಏ, ಸ್ನ್ಯಾಪ್ಚಾಟ್ ಓಪನ್ ಆಯ್ತು.
ಅಯ್ಯೋ ಕೊಡು.
ಮಾಡ್ತಾ ಇದೀಯಾ?
ಭಾಗ್ಯ, ನೀನ್ ಚೆನ್ನಾಗ್ ಬರ್ತದೆ, ನಿಮ್ದು ಎಲ್ಲಾರ್ದು ಚೆನ್ನಾಗ್ ಬರ್ತದೆ.
ದೊಡಮ್ಮ ಇಲ್ಲಿ ಬರ್ಬಿಡ್ರಿ ದೊಡಮ್ಮ.
ನೀನೇ ಕಾಣಿಸ್ತಾ ಇಲ್ಲ.
ಬಾರ ರೋಹಿ, ತಗೋ.
ನೀನ್ ಈ ಕಡೆ ಬಾ ಶಶಿ.
ಹಿಂಗೆ ಹಿಡ್ಕೋ ರೋಹಿ, ಏನೋ ಹಾಕ್ಬೇಡ, ಹಿಂಗ್ ಹಿಡ್ಕೋ ಹಿಂಗೆ.
ಶಶಿ ಅವ್ರು ಇಸ್ಕೊಮ್ಮ ಸಾಕು, ಅವರು ಆಡ್ಲಿ.
ವಿಡಿಯೋ ಆನ್ ಮಾಡಿದ್ಯಾ?
ನೀನು ಸ್ನಾನ ಮಾಡ್ಸವ ನೀನು.
ನಾನು
ಅಲ್ಲಿ ಮುಟ್ಬೇಡ ಅಂದ್ರೆ ಎಲ್ಲ ಹಿಡ್ದವನೇ. ಕರೆಕ್ಟಾಗಿ ಹಿಡಿಯೋ ಲೋಫರ್,
ಮುಳುಗ್ತೀನಿ ರೀ ಆಮೇಲೆ.
ಗಟ್ಟಿಯಾಗಿ ಹಿಡಿಯೋ.
ಹಿಡೀನಿ ಬಿಡೋಣ.
ಸ್ಟಾರ್ಟ್ ಮಾಡ್ದ? ಹಾ ಸ್ಟಾರ್ಟ್ ಅಲ್ಲೇ ಆಯ್ತಾ?
ನಿನ್ ದೊಡ್ಡಮ್ಮಂಗ್ ಗೊತ್ತಾಯ್ತು ಏನೋ ಮಾಡ್ತಾ ಬಿಡು ಅಂದ್ಬಿಟ್ಟು ಸುಮ್ಮನೆ ಆಯ್ತು.
ನಂಗೂ ಗೊತ್ತಾಯ್ತು. ಕ್ಯಾಮ್ರಾ ಹೋಯ್ತು.
ಇರು ಇರು. ಹುಳ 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 ಹುಳ. ಏನ್ ನಾಲ್ಕಲ್ಲೇ ತಕ್ಕ ಯಾಕೆ
ಏಯ್ ಫೋನ್ ಕೊಟ್ಬಿಡ್ರು ಈ ಸಾಕು.
ಸಾಕು ಕೊಟ್ಬಿಡ, ಎತ್ತಿಕೋ ಅವ್ರು ಕೊಡು.
ಹೊಡೀರ ಕೊಡ್ರ.
ಇಲ್ಲೆಲ್ಲೂ
ಹೆಂಗ್ ಬರ್ತಾ ಇನ್ ಹೇಳಿ, ನಾನು ತಗೊಂತೀನಿ ಅಲ್ಲಲ್ಲೇ.
ಆಯ್ತಾ? ತಗೋತೀಯ ಅಲ್ಲಲ್ಲ
ಲೊಕೇಶನ್ ಹಾಕೊಂಡು ಹೋಗು, ಲೊಕೇಶನ್
ಲೊಕೇಶನ್ ಹಾಕು.
ನೋಡ್ರಿ. ಆ ಹುಡ್ಗ ಬಂಡೆಕಲ್ ಮೇಲೆ ಹೋಯ್ತಾನ ಆ ಕಡೆಗೆ.
ಕಾಲು ಹೊಡಿಯಕ್ ಬರ್ತಾ ಇಲ್ಲ, ಕಾಲ್ ಬಂದಿದ್ರೆ ಹೋಗ್ಬಿಡ್ತಾ ಇದ್ದೆ ಬರ್ಕೊಂಡು.
ಈಗ ಅವ್ನು ಹೋಯ್ತಾನೆ, ಅವ್ನು ಆಚೆಗೆ ಆಚೆಗೆ ಹೋಯ್ತಾನೆ.
ಕಲಿಬೇಕು ನಾವಂತೂ ಕಲ್ತಿಲ್ಲ, ನೀವಾರು ಕಲೀರು.
ನಾನು ಖಾಲಿ ಹೊಡೆಯಲ್ಲ, ನೋಡಿ ತೊಗೊಂಡುತ್ತೆ ಹಿಂಗೆ ಹೋಗ್ತೀನಿ.
ಹೆಂಗೆ ಅಂತ ತೋರ್ಸು. ಉಲ್ಟಾ ಹೋಗ್ತೀಯ ಸೀದಾ, ಉಲ್ಟಾ ಅದು ತೇಲ್ಕೊಂಡು ಹೋಗೋದಂತಾರೆ. ಸೈಡ್ಗೆ ಹೋಗು, ಸೈಡ್ಗೆ ಹೋಗು.
ಅಯ್ಯೋ ನೀನ್ ಬಾರಪ್ಪ, ನೀನ್ ಈ ಕಡೆ ಸುಮ್ಮನೆ ತಮಾಷೆ.
ಏ ಸಪೋರ್ಟಲ್ಲಿ ಹಾಕೊಂಡ ನಾನು ಹಾಕೋತೀನಿ ಇರಿ.
ಓ
ಏ, ಏನು ಅದು ಪರ್ಚ್ಕೊಂಡು?
ಯಾರ್ದು?
ಏ, ನೀನ್ ಬಾರಪ್ಪ ನೀನ್ ಈ ಕಡೆ.
ಇಲ್ಲ ಇಲ್ಲ, ಮೇಲೆ, ಇಲ್ಲೇ ಮೇಲೆ ಕೈ ಎತ್ತು. ದೊಡ್ಡಪ್ಪ ಹೆಂಗೆ?
ಅದೇ ಈಜ್ ಕಲ್ತಿರ್ಬೇಕು. ಕೈ ಕೈ ಹೊಡೆಯೋದಲ್ಲ ಇದಾ?
ಜಾಸ್ತಿ ಖರ್ಚು. ಈ ಕಡೆ ಬನ್ನಿ, ಆ ಕಡೆ ಹೋಗ್ಬೇಡಿ.
ಆಲ್ ದೀಪ್ ಹಚ್ಚಿದೆ.
ಅಲ್ಲಿ ನೋಡಿ, ದೊಡ್ಡಪ್ಪ ನೋಡಿ ಅಲ್ಲಿ.
ನನಗೆ ಹೇಳ್ಕೊಳ್ಳೋರೆ ನೀನು.
ದೊಡ್ಡಪ್ಪ, ನಮಗೂ ಹೇಳ್ಕೊಡಿ ಬನ್ನಿ.
ಅಲ್ಲಿ ನೋಡ್ಬಾ ದೊಡ್ಡಪ್ಪನ.
ಓ, ಗೊತ್ತಾಯ್ತು ಹೆಂಗ್ ಕಾಲು ಹೊಡಿತಾ ಇದೆಯಾ ಅಂತ.
ಹಿಂಗೆ
ಕೆಳಗ್ ಹೋಗ್ಬೇಡ್ರಿ, ಈ ಕಡೆ ಬರ್ರಿ. ಬನ್ನಿ ಬನ್ನಿ, ಈ ಕಡೆ ಬರ್ರಿ.
ಏಯ್, ಬರ್ರಿ ಈ ಕಡೆ.
ಕೆಳಗ್ ಹೋಗ್ಬೇಡ್ರಿ, ತಮಾಷೆ ಆಡ್ಬೇಡಿ.
ಏ ಬಾಮ.
ಬನ್ನಿ ಈ ಕಡೆ, ಬನ್ನಿ ಬನ್ನಿ. ಬಂದ್ಬಿಡು ಬಂದ್ಬಿಡು. ಅದು ಕೈ ಕಟ್ಕೊಂಡು ಆಡುವಾಗ ಅದು ನೀವು ಸಿಗಲ್ಲ, ಗ್ರಿಪ್ ಸಿಗಲ್ಲ.
ನಾನು ನಿಂಗೊಂದು ಬಟ್ಟೆ ಗಿಫ್ಟ್.
ಬನ್ರಿ ಈ ಕಡೆ.
ನೋಡ್ರಿ, ಹುಡ್ಕ ಹೋಯ್ತಾನ ದೊಡ್ಡಪ್ಪ.
ಮಾಲ್ ಅಮ್ಮನ ಹತ್ರ ಕೊಟ್ಕೋ.
ಮಲಿಕಂದು ಹೋಗ ತೋರ್ಸ್ಲಾ?
ಆಯ್ತು, ಈ ಕಡೆ ಬನ್ರಿ ಹೋಗ್ಲಿ. ಕಪ್ಪೆ ಚಿಪ್ಪು.
ಮುಟ್ಟೈತ ನೋಡಿ ಒಳಗಡೆ.
ಶಶಿ, ಮಲಿಕಂದು ಹೋಗ ತೋರ್ಸು.
ಹೋಗ್ ನೀನು ಈ ಕಡೆ ಬಾ, ಆ ಕಡೆ ಹೋದ್ರೆ ನಮಗೂ ಭಯ.
ಬೀಳುತ್ತೆ ಅನ್ಸುತ್ತಲ್ಲ.
ಈ ಸೈಡ್ ಇಲ್ಲೇ ಆಡು, ನಾನು ಆಡ್ತೀನಿ.
ಏ, ಇಲ್ಲಿ ಇನ್ನೂ ಬರ್ಬಾರ್ದು.
ನೀವು ಆಯ್ತು, ಹಿಡಿತಾ ತೆಗಿತೀನಿ.
ಹಾಂ,
ಮರಿ ಹಾಕುತ್ತ ನೋಡಿ ಅದು.
ಮಾಡಿ ಮಾಡಿ.
ಆ ಕಡೆ ಹೋಗ, ಆ ಕಡೆ ಹೋಗ.
ಬಾರ ನಿನ್ ಮಗ.
ಅಲ್ಲಿ ಆ ಕಡೆ ಇಡು. Mummy cat, mummy.
ನಮ್ಮ ಇದು ಕರ್ಕೊಂಡು
ಪಾಕೆಟ್.
ಅನು, ಮಲಿಕಂದು ಹೋಗ ತೋರ್ಸ್ಲಾ?
ಹಾ, ನಾನು ಮನೆ ತಗೊಂಡಿರಿ, ನಾನು ಮನೆ ಕೊಡು.
ಫೋನಿಲ್ಲ.
ವಿಡಿಯೋ ಮಾಡೋದು ಎಷ್ಟು ಬೇಕು? ಎರಡು ಫೋನ್ ಮಾಡ್ತವ್ರಲ್ಲ, ಯಾರು ವಿಡಿಯೋಗ್ರಾಫರ್ ಯಾರು ಇಲ್ಲಿ?
ಅಲ್ಲಿ ಅಲ್ಲಿ ಸಾಕ್ ಬಿಡು, ಸಾಕ್ ಬಿಡ್ರಿ.
ಆಂಟಿ, ಆಫ್ ಮಾಡಿ ಸಾಕು, ಬನ್ನಿ ನೀವು.
ಸಾಕಾ?
ಹಾ ಮಮ್ಮಿ.
ಪಾಪ ವಿಡಿಯೋಗ್ರಾಫರ್ ಮಾಡ್ಬಿಟ್ಟು ನೀವು ಆಟ ಆಡ್ತಾ ಇದ್ದೀರಾ, ಮಜಾ ತಗೋತಾ
ಪಾರು ಕೈಲಿ ಕೊಟ್
ಆಡಿ ಆಡಿ.
ಇದ್ದೀರಾ.
ಪಾರು ಕೈಲಿ ಕೊಟ್ಬಿಟ್ಟು ಬನ್ನಿ.
ಸಾಕು, ಆಡಿ ಎಲ್ಲ ಆಡ್ರೆ ಒಂಥರ ಖುಷಿ.
ಪಾರು ಮುತ್ತೆಲ್ಲ ಸಿಗುತ್ತಾ ವಿಮಾ? ಇದ್ರಲ್ಲಿ ಮುತ್ತು ಸಿಗುತ್ತಾ?
ಸಿಕ್ಕದ ಇಲ್ಲ ಮತ್ತೆ.
ಒಳಗಡೆ
ಏ, ಇಲ್ಲ.
ನೋಡೋಣ ಇರಿ ದೊಡ್ಡಮ್ಮ ಕುಯ್ದು.
ಇದ್ರಲ್ಲಿ
ಇದ್ರಲ್ಲಿ ಇಲ್ಲಮ್ಮ.
ಏ, ಅದು ಹೊಡೆದಿದ್ದೆ, ಅದು ಆಪ್ ಆಪ್
ತಳಿ ಬಿಟ್ಟಂತ ತಳಿಸಿ.
ಓ ಎದ್ರುಕೋಬಿಟ್ಟೆ ನಾನು ದೊಡ್ಡಮ್ಮ.
ಆಗದೆ ಉಂಡೆ ಇರ್ಬೇಕೇನೋ.
ಅಲ್ಲಿ.
ಅದು ಆಪ್ ಹೊಡೆದಾಗ ಅದು ಉಂಡೆ ಇಲ್ಲ.
ತಾಳಿ, ನಾನು ಎತ್ತಿಕೊಳ್ಳಿ, ತಕೊಳ್ಳಿ.
ಬಟರ್ಫ್ಲೈ ವಿಡಿಯೋ ಮಾಡು.
ಈಗ ಬೇಡ ಬೇಡ ಅನು.
I, video ಮಾಡೋರು. ಐ, ನನ್ನ ಫೋನಲ್ಲಿ ಬಟರ್ಫ್ಲೈ
ಯಾರ ಫೋನಲ್ಲಿ?
ಮತ್
ಹೊಡಿತು.
ಬಟರ್ಫ್ಲೈ ಹೊಡಿಲ್ಲ,
ಬಟರ್ಫ್ಲೈ Butterfly butterfly.
ಆಂಟಿ, ಫೋನ್ ಕೊಡಿ.
Butterfly ಹೊಡಿತೀನಿ.
ನಾನು ಸೋಂಬೇರಿ. ನಂದು ನೋಡಿ, ಲೇಸಿ ಸ್ವಿಮ್ಮಿಂಗ್ ಅಂತಾರೆ. ಹಸು ಬರ್ತದೆ ನೋಡಿ ಇವಾಗ.
ಹೊಡಿಲ್ಲ.
ವಾ ಗ್ಯಾಂಗ್.
ಅಯ್ಯ ಅಣ್ಣ, ಇದು ಬರ್ಬೇಡ.
ನಾನಿದ್ದೀನಿ, ಆ ಕಡೆ ಹೋಗು, ಆ ಕಡೆ ಹೋಗು, ಆ ಕಡೆ ಹೋಗು, ನಾನಿದ್ದೀನಿ ಇಲ್ಲೆಲ್ಲ. ಮಾಡು.
ಆ ಕಡೆ ಹೋಗು, ಆ ಕಡೆ, ಆ ಕಡೆ.
ಆ ಕಡೆ ಹೋಗು, ಆ ಕಡೆ ಹೋಗಿ ಕುರಿ ಕೈಲಿ. ಅದು ಬರಲ್ಲ ಗೊತ್ತಾ ಆ ಕಡೆ. ಹಾ,
ಮಾಡ್ಲಾ?
ಬಟರ್ಫ್ಲೈ.
ಅವನ ಕೈ ಕೊಡೋಣ, ಅವನ ಕೈಗೆ. ಅವ್ವ, ಹಾ ಕೊಟ್ಟನಲ್ಲ.
ಏ ಬೇಡ, ಆಫ್ ಮಾಡಿ.
ದೊಡ್ಡಮ್ಮ, ಅಲ್ಲಿ ನೋಡಿ.
ಇವ್ರ ಅಮ್ಮ ಮಗಳು.
ಮಡಿಲ್ ಕೊಟ್ಟು ಕಟ್ಕೋತೀನಿ ಫೋನ್.
ಅಲ್ಲಿಂದ ಬರಲ್ವೇ ಹಿಡಿದ್ರೆ ಅವ್ವ? ಅಲ್ಲಿಂದ ಸ್ವಲ್ಪ ದಿನ ಅಪ್ಪ ಆಗಿಲ್ಲಕ್ಕ.